ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our channel. 2022-23ನೇ ಸಾಲಿನಲ್ಲಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಯಾರಿಗೆ ಬಂದಿಲ್ಲ ಅಂಥವರಿಗೆ ಈ ಒಂದು ವಿಡಿಯೋ ಅನ್ವಯವಾಗುತ್ತೆ. ಸೊ ಪ್ಲೀಸ್ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇದುವರೆಗೂ ಕೂಡ ತುಂಬ ಕಾರಣಗಳಿಂದ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಯಾರಿಗೂ ಕೂಡ ಬಂದಿಲ್ಲ. ಸೊ ಸ್ವಲ್ಪ ಜನಕ್ಕೆ ಏನೋ ಫಂಕ್ಷನ್ ಮಾಡಿ ಕ್ರೆಡಿಟ್ ಮಾಡಿದರೆ, ಬಟ್ ಎಲ್ಲರಿಗೂ ಕೂಡ ಅಮೌಂಟು ಬಂದಿಲ್ಲ. ಸೊ ಕಾರಣಗಳು ತುಂಬ ಇರಬಹುದು. ಸೊ ಕಾರಣಗಳಿವಾಗ ನಮಗೆ ಬೇಡ. ಇದನ್ನು ಹೇಗೆ ಅಮೌಂಟನ್ನ ನಾವು ತಗೋಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಯಾರ ಹೆಸರಿನಲ್ಲಿ ಲೇಬರ್ ಕಾರ್ಡ್ ಇದೆಯೋ ಅಂಥವ್ರದ್ದು ಅದು ಒಂದು ಜೆರಾಕ್ಸ್ ತೊಗೋಬೇಕು. ನಂತರ ಅವ್ರದ್ದು ಒಂದು ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ ತೊಗೋಬೇಕು. ಇದಿಷ್ಟು ಕೂಡ ಜೆರಾಕ್ಸ್ ತೊಗೊಂಡ್ಮೇಲೆ ಅಪ್ಲಿಕೇಶನ್ ಹಾಕಿದ್ದೀವಿ ಅಲ್ವಾ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ, ಅದು ಒಂದು ಅಕ್ನಾಲಜ್ಮೆಂಟ್ ತೊಗೋಬೇಕು. ಆ ಒಂದು ಅಕ್ನಾಲಜ್ಮೆಂಟ್ ಸಾಫ್ಟ್ ಕಾಪಿ ಮೇಲೆ, ಸಾರಿ ಹಾರ್ಡ್ ಕಾಪಿ ಮೇಲೆ SSP ಐಡಿಯನ್ನು ಬರ್ಕೋಬೇಕು. ನಂತರ ಸ್ಟೂಡೆಂಟು ಕೂಡ ಆಧಾರ್ ಕಾರ್ಡ್ ಜೆರಾಕ್ಸ್ನ ತೊಗೋಬೇಕು. ಇಷ್ಟನ್ನು ತೊಗೊಂಡು ನಿಮ್ಮ ಊರಿಗೆ ಸಂಬಂಧಪಟ್ಟಂತಹ ಒಂದು ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟ್ ಎಲ್ಲಿದೆ ಅಲ್ಲಿಗೆ ಹೋಗಿ ಸ್ಯಾಟ್ ಐಡಿನ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ರೆ ಅವರು SSP ಐಡಿನ ಅಪ್ಡೇಟ್ ಮಾಡಿಕೊಡ್ತಾರೆ. ಸ್ಯಾಟ್ ಐಡಿ ಆರ್ ಸ್ಟೂಡೆಂಟ್ ಐಡಿನ ಅಪ್ಡೇಟ್ ಮಾಡಿದ್ಮೇಲೆ ಇವಾಗ ನಾನು ಹೇಳ್ಕೊಡುವಂಥ ಪ್ರೊಸೆಸ್ಗೆ ಬರಬೇಕು. ಓಕೆ, ಅಪ್ಡೇಟ್ ಮಾಡುವಾಗಲೂ ಕೂಡ ನೀವು ನಿಜವಾಗ್ಲೂ ಈ ಒಂದು ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡ್ತಿದ್ದೀರಾ ಅಂದರೆ ಲೇಬರ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡ್ತಿದ್ದೀರಾ ಅಂತ ಹೇಳಿ ಅವರು ವೆರಿಫಿಕೇಷನ್ ಮಾಡಿನೇ ಅವರು ಟ್ರೂ ಆಗಿದ್ದರೆ ಅದನ್ನು ವೆರಿಫಿಕೇಷನ್ ಮಾಡಿಕೊಡ್ತಾರೆ. ಓಕೆ, ಸೊ ಮಾಡಿಸ್ಕೊಂಡ ನಂತರ ಇವಾಗ ನಾನು ಹೇಳುವಂಥ ಒಂದು ಪ್ರೊಸೀಜರ್ನ ನೋಡ್ತು ಅಂತಂದರೆ 100% ನಿಮಗೆ ಸ್ಕಾಲರ್ಶಿಪ್ ಬಂದೇ ಬರುತ್ತೆ. ಓಕೆನಾ? ಸೊ ಬನ್ನಿ ಇವಾಗ ಏನಿದೆ ಅಂತ ಹೇಳಿ ನೋಡೋಣ. ಸೊ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರೋ ಥರ KBOCWWB ಈ ಒಂದು ವೆಬ್ಸೈಟ್ಗೆ ಹೋಗಬೇಕು. ಓಕೆ, ಗೂಗಲ್ಗೆ ಹೋಗಿ ಈ ಥರ ಟೈಪ್ ಮಾಡ್ತು ಅಂತಂದರೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಒಂದು ಇಂಟರ್ಫೇಸ್ ಬರುತ್ತೆ. ಆ ಒಂದು ಇಂಟರ್ಫೇಸ್ ಹೇಗಿರುತ್ತಪ್ಪ ಅಂತಂದರೆ ಹೀಗಿದೆ. ಸೊ 3 ಬಾಕ್ಸಸ್ ಬರುತ್ತೆ ನೋಡಿ. ಈ 3 ಬಾಕ್ಸಲ್ಲಿ ಫಸ್ಟ್ ಬಾಕ್ಸ್ ಏನಿದೆ ಆ ಒಂದು ಫಸ್ಟ್ ಬಾಕ್ಸ್ಗೆ ಕ್ಲಿಕ್ ಮಾಡಬೇಕು. 1 ಮಿನಿಟ್. ಫಸ್ಟ್ ಬಾಕ್ಸ್ಗೆ ಕ್ಲಿಕ್ ಮಾಡಬೇಕು. ಯಾವುದಪ್ಪ ಅಂದರೆ Karnataka building and other construction workers welfare board. ಈ ಫಸ್ಟ್ ಬಾಕ್ಸ್ಗೆ ಕ್ಲಿಕ್ ಮಾಡ್ತು ಅಂತಂದರೆ ಇಲ್ಲಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಆ ಇಂಟರ್ಫೇಸ್ ಹೀಗಿದೆ, click here to view education assistance status ಅಂತ ಹೇಳಿ. ಸೊ ಇಲ್ಲಿ ಹೋಗಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಎಂಟರ್ ರೆಫರೆನ್ಸ್ ನಂಬರ್ ಅಂತ ಇದೆ. ನೀವು ಅಪ್ಲಿಕೇಶನ್ ಹಾಕುವಾಗ ಅಕ್ನಾಲಜ್ಮೆಂಟ್ ಏನಿತ್ತು ಆ ಒಂದು ಎಂಟರ್ ರೆಫರೆನ್ಸ್ ನಂಬರ್ನ ತೊಗೊಂಡು ಬಂದು ಇಲ್ಲಿ ಹಾಕಬೇಕು. ಹಾಕಿದ ತಕ್ಷಣ ಚೆಕ್ ಅಂತ ಕೊಡಬೇಕು. ಚೆಕ್ ಅಂತ ಕೊಟ್ಟ ಮೇಲೆ ಅಲ್ಲಿ ಒಂದಷ್ಟು ಡೀಟೇಲ್ಸ್ ಬರುತ್ತೆ. ಓಕೆ, ನಿಮ್ಮ ಒಂದು ಡೀಟೇಲ್ಸ್ ಏನಾಗಿದೆ ಅಥವಾ ಸ್ಯಾಟ್ ಐಡಿ ಅಪ್ಡೇಟ್ ಆಗಿದೆಯಾ ಆಗಿಲ್ವಾ, ಅಪ್ಡೇಟ್ ಆದಮೇಲೆ ಏನು ಪ್ರೋಸೆಸ್ ನಡೀತಿದೆ ಅಂತೇಳಿ ಇಲ್ಲಿ ತಿಳ್ಕೊಬಹುದು. ಸೊ ನಾನಿವಾಗ ಒಂದು ಐಡಿಯನ್ನು ಅಪ್ಡೇಟ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಸೊ ಆಲ್ರೆಡಿ ಇದನ್ನು ಅಪ್ಡೇಟ್ ಮಾಡೋದಕ್ಕೆ ಕೊಟ್ಟಿದ್ದು, ಆ ಒಂದು ಅಪ್ಡೇಟ್ ಆದ ನಂತರ ಇಲ್ಲಿ ಚೆಕ್ ಮಾಡ್ತಿರುವಂಥದ್ದು. ಅಪ್ಡೇಟ್ ಮಾಡೋಕ್ಕೂ ಮೊದಲೇ ಯಾರು ಕೂಡ ಚೆಕ್ ಮಾಡಬೇಡಿ, ಏನು ಇನ್ಫಾರ್ಮೇಷನಲ್ಲಿ ಸರಿಯಾಗಿ ಬರಲ್ಲ. ಸೊ ಫಸ್ಟು ಅಪ್ಡೇಟ್ ಮಾಡಿಸ್ಬೇಕು, ತದನಂತರ ಬಂದು ಇಲ್ಲಿ ಈ ಥರ ಒಂದು ಚೆಕ್ ಮಾಡಬೇಕಾಗುತ್ತೆ. ಓಕೆ, ನಾನು ಒಂದು ಐಡಿ ಹಾಕಿ ಚೆಕ್ ಮಾಡಿ ತೋರಿಸ್ತೀನಿ ಇವಾಗ.
ಇವಾಗ ನೋಡಿ, ನಾನಿಲ್ಲಿ ಐ ಡಿನ ಹಾಕಿದ್ದೀನಿ, ಇಲ್ಲಿ ಚೆಕ್ ಅಂತಲೂ ಕೂಡ ಕೊಟ್ಟಿದ್ದೀನಿ. ಕೊಟ್ಟ ನಂತರ ಇಲ್ಲಿ ಒಂದು ಇನ್ಫಾರ್ಮೇಷನ್ ಬಂದಿದೆ. ಓಕೆ, ಇಲ್ಲಿ ಕೊನೆವರೆಗೂ ಕೂಡ ಕಾಣಿಸ್ತಿಲ್ಲ. ಸೊ ನಾನು ಕೊನೆವರೆಗೂ ಕೂಡ ಕಾಣಿಸೋ ಹಾಗೆ ಮಾಡ್ತೀನಿ. ನೋಡಿ, ಹೀಗಿದೆ. Okay, SAT student ID has been updated for the application and validation from education department is under process. Okay, so ಇಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಪ್ರೋಸೆಸ್ ನಡೀತಾ ಇದೆಯಂತೆ, ವೆರಿಫಿಕೇಷನ್ ನಡೀತಿದೆ. ಫಸ್ಟು ಸ್ಯಾಟ್ ಐ ಡಿನ ಅಪ್ಡೇಟ್ ಮಾಡಿಸ್ಬೇಕು, ಅದಾದಮೇಲೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ವೆರಿಫಿಕೇಷನ್ ನಡೀತೆ, ಅದಾದ ನಂತರ ಲೇಬರ್ ಡಿಪಾರ್ಟ್ಮೆಂಟಿಗೆ ಬಂದು ನಿಮ್ಮ ಅಕೌಂಟಿಗೆ ಹಣ ಜಮಾವಾಗುವಂಥದ್ದು ಪ್ರೋಸೆಸ್ ಇರೋದು. ಓಕೆ, ಇವಾಗ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಅಂಡರ್ ಪ್ರೋಸೆಸ್ ನಡೀತಿದೆ ಅಂತ ಹೇಳಿ ಈ ಒಂದು ವೆಬ್ಸೈಟ್ನಲ್ಲಿ ನಾವು ತಿಳ್ಕೊಬಹುದಾಗಿರುತ್ತೆ. ಓಕೆ, ಇದಾದ ನಂತರ ಖಂಡಿತ 100% ಹಣ ಜಮಾ ಆಗೇ ಆಗುತ್ತೆ. ಓಕೆ, ಮತ್ತು ಇಲ್ಲಿವರೆಗೂ ಇದನ್ನು ಯಾರು ಮಾಡಿಲ್ವೋ ದಯವಿಟ್ಟು ಹೋಗಿ ನಾಳೆನೇ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇವಾಗ ಆಲ್ರೆಡಿ 2023-24ನೇ ಸಾಲಿಂದು ಕೂಡ ಸ್ಕಾಲರ್ಶಿಪ್ನ ಬಿಟ್ಟಿದ್ದಾರೆ. ಸೊ ಇಲ್ಲಿ ನೀವು ಯಾರಾದ್ರೂ ಐ ಡಿನ ಅಪ್ಡೇಟ್ ಮಾಡಿಸ್ತೀರಾ, ಅಮೌಂಟ್ ಹಾಗೆ ಬರುತ್ತೆ ಅಂದರೆ ಡೆಫಿನೆಟ್ಲಿ ಬರಲ್ಲ. ಮತ್ತು 2023-24ನೇ ಸಾಲಿನಲ್ಲಿ, 2023-24ನೇ ಸಾಲಿನಲ್ಲೂ ಕೂಡ ಅಪ್ಲಿಕೇಶನ್ ಹಾಕಬೇಕು. ಸೊ ಆವಾಗ ಆ ಒಂದು ಅಮೌಂಟ್ ಬರುತ್ತೆ, 24ನೇ ಸಾಲಿಂದು ಬರುತ್ತೆ. ಈ ಒಂದು ಅಮೌಂಟ್ ಬರದೇ ಇರುವಂಥ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ಐ ಡಿನ ಅಪ್ಡೇಟ್ ಮಾಡಿಕೊಂಡ್ರೆ ಲೇಟಾಗಾದರೂ ಕೂಡ ಅಮೌಂಟು ಬಂದೇ ಬರುತ್ತೆ. ಓಕೆ, ಸೊ ಇದಾದ ನಂತರ 2023ಕ್ಕೂ ಈ ಸಾರಿ 23 ಮತ್ತು 24ನೇ ಸಾಲಿನಲ್ಲಿ SSP ID ಮೂಲಕ ನಾವು ಒಂದು ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ಆ ಒಂದು ಐ ಡಿನ ಹೇಗೆ ಕ್ರಿಯೇಟ್ ಮಾಡಬೇಕು, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅಂಥೇಳಿ ನಾವು ತಿಳ್ಕೊಳ್ತಾ ಹೋಗೋಣ. ಅದನ್ನು ನಾನು ಇನ್ನು ನಾಳೆ ಅಥವಾ ನಾಡಿದ್ದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ಮಾಹಿತಿ ಯಾರಿಗಾದರೂ ಇಷ್ಟ ಆಗಿತ್ತು ಅಂತಂದರೆ, ಇನ್ಫಾರ್ಮೇಟಿವ್ ಅಂತ ಅನಿಸಿತ್ತು ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಶೇರ್ ಮಾಡಿ. ಈ ತುಂಬ ಜನ ಇದರಿಂದ ಸಫರ್ ಮಾಡ್ತಿದ್ದಾರೆ, ಪ್ಲೀಸ್ ಎಲ್ರಿಗೂ ಇದನ್ನು ಶೇರ್ ಮಾಡಿ, ಎಲ್ರಿಗೂ ಕೂಡ ಸ್ಕಾಲರ್ಶಿಪ್ ಬರಲಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.